ಹರೇ ರಾಮ, ಕೃಷ್ಣಂ ವಂದೇ ಜಗದ್ಗುರುಂ. ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಇವತ್ತು ಕ್ರಿಸ್ಟಲ್ಸ್ಗಳ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವೆಲ್ಲ ಕ್ರಿಸ್ಟಲ್ಸ್ಗಳಿದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನನ್ನ ಹಿಂದಿನ ವಿಡಿಯೋನಲ್ಲಿ ಕ್ರಿಸ್ಟಲ್ಸ್ ಅಂದ್ರೇನು ಹಾಗೂ ಅದರ ಮಹತ್ವವೇನು, ಯಾಕೆ ನಾವು ಕ್ರಿಸ್ಟಲ್ಸ್ಗಳನ್ನ ಹಾಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಇವತ್ತಿನ ವಿಡಿಯೋನಲ್ಲಿ ಯಾವೆಲ್ಲ ಕ್ರಿಸ್ಟಲ್ಸ್ಗಳಿದೆ ಹಾಗೂ ಯಾರೆಲ್ಲ ಹಾಕೋಬೋದು, ಯಾವ್ಯಾವ ಸಮಸ್ಯೆಗೆ ಹಾಕೋಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕ್ರಿಸ್ಟಲ್ಸ್ಗಳಲ್ಲಿ ಹಲವಾರು ವಿಧಗಳಿವೆ, ಅಂದರೆ ನೂರಾರು ಥರ ವೆರೈಟೀಸ್ ಆಫ್ ಕ್ರಿಸ್ಟಲ್ಸ್ ಇದೆ. ಅದರಲ್ಲಿ ನಮ್ಮ ಪ್ರತಿದಿನದ ಉಪಯೋಗಕ್ಕೆ ಯಾವೆಲ್ಲ ಕ್ರಿಸ್ಟಲ್ಸ್ಗಳು ಅವಶ್ಯಕತೆ ಆಗತ್ತೆ, ಯಾವುದನ್ನು ನಾವು ಪ್ರತಿಯೊಬ್ಬರು ಉಪಯೋಗಿಸಬಹುದು, ಎಲ್ಲರೂ ಕೂಡ ಕ್ರಿಸ್ಟಲ್ಸ್ನ ಹಾಕ್ಬೋದು. ಆದರೆ ನಮ್ಮ ದೈನಂದಿನ ಒಂದು ಅತಿ ಹೆಚ್ಚು ಉಪಯೋಗಕ್ಕೆ ಬರುವಂತಹ ಕ್ರಿಸ್ಟಲ್ಸ್ಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅಂದರೆ ಸಹಜವಾಗಿ ಪ್ರತಿಯೊಬ್ಬರು ಬಳಸುವಂಥದ್ದು ರೆಗ್ಯುಲರ್ ಕ್ರಿಸ್ಟಲ್ಸ್ ಅಂತ ಏನು ಹೇಳ್ತೀವಿ ಅದು. Clear quartz. Clear quartz ಪ್ರಮುಖವಾದ ಕ್ರಿಸ್ಟಲ್ ಅಂತಲೇ ಹೇಳ್ಬೋದು. ಇದನ್ನು ಕ್ರಿಸ್ಟಲ್ಸ್ಗಳ ರಾಜ ಅಂತ ಕೂಡ ಕರೀತಾರೆ. ಈ ಒಂದು ಕ್ರಿಸ್ಟಲ್ಸ್ ನಮ್ಮ ಬದುಕನ್ನೇ ಬದಲಾಯಿಸುತ್ತೆ. ನಮ್ಮಲ್ಲಿ ಏನೆಲ್ಲ ಗೊಂದಲಗಳಿರುತ್ತೆ, ಬ್ಲಾಕೇಜಸ್ ಇರುತ್ತೆ, ಯಾವೆಲ್ಲ ಒಂದು ಸ್ಟಕ್ ಅಂತ ಹೇಳ್ತೀವಿ ಅದನ್ನೆಲ್ಲ ರಿಮೂವ್ ಮಾಡಿ ನಮ್ಮನ್ನು ಮತ್ತೆ ಎನರ್ಜೈಸ್ ಮಾಡುವಂತಹ ಒಂದು ಕ್ವಾಲಿಟಿ ಕ್ಲಿಯರ್ ಕ್ವಾರ್ಟ್ಸ್ಗಿದೆ. ಇದನ್ನು ಈ ಥರ ಬ್ರಾಸ್ಲೆಟಲ್ಲಿ ಕೂಡ ಹಾಕೋಬೋದು, ಮಾಲೆಯಲ್ಲಿ ಹಾಕೋಬೋದು, ಅಥವಾ ಈ ರೀತಿಯ ಬಾಲನ್ನು ನಿಮ್ಮ ಆಫೀಸಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ವರ್ಕ್ ಪ್ಲೇಸಲ್ಲಿ ಎಲ್ಲಿ ಬೇಕಾದರೂ ಇಡೋದ್ರಿಂದ ಇದರ ಎನರ್ಜಿಯನ್ನು ನೀವು ಪಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಕ್ಲಿಯರ್ ಕ್ವಾರ್ಟ್ಸ್ ನಮ್ಮ ಮನಸ್ಸನ್ನು ಕ್ಲಿಯರ್ ಆಗಿಡತ್ತೆ. ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಒಂದು ಬ್ಲಾಕೇಜಸ್ ಇಲ್ಲದೆ ನಮ್ಮ ಎಲ್ಲ ವಿಚಾರಗಳನ್ನು ಕ್ಲಾರಿಟಿಯನ್ನು ಕೊಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಕ್ಲಿಯರ್ ಕ್ವಾರ್ಟ್ಸ್ ನಮ್ಮ ಪ್ರತಿದಿನದ ಒಂದು ಕೆಲಸ ಕಾರ್ಯಗಳಿಗೆ ಉಪಯೋಗ ಆಗುವಂತಹ ಕ್ರಿಸ್ಟಲ್ಸ್, ಮನಿ ಕ್ರಿಸ್ಟಲ್ಸ್ ಅಂತಲೇ ಹೇಳ್ತೀವಿ. ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಿಟ್ರಿನ್, ಗ್ರೀನ್ ಅವೆಂಚರಿನ್, ಟೈಗರೈ ಹಾಗೆ ಪೈರೈಟ್ ಇದನ್ನು ನಾವು ಹಾಕ್ಕೊಳ್ಳೋದ್ರಿಂದ ಹಣಕಾಸಿನ ಬ್ಲಾಕೇಜಸ್ಸಿಂದ ಹೊರಗಡೆ ಬರಬಹುದು. ಇಷ್ಟೂ ಕ್ರಿಸ್ಟಲ್ಸ್ ಹಾಕ್ಕೋಬೇಕಾ, ಇಲ್ಲಪ್ಪ ನನಗೆ ಕಷ್ಟ ಆಗುತ್ತೆ ಅಂತ ಅನ್ನೋದಿದ್ದರೆ ಅದು ಅಷ್ಟನ್ನು ಕಾಂಬಿನೇಷನ್ ಮಾಡಿ ಈ ರೀತಿಯ ಬ್ರ್ಯಾಕ್ಸ್ಲೇಟನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಹಣಕಾಸಿನ ಬ್ಲಾಕೇಜಸ್ಸಿಂದ, ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಒಂದು ಧೈರ್ಯ ಇರಲ್ಲ, ಯಾವುದೇ ವಿಚಾರಗಳಿಗೂ ಕಾನ್ಫಿಡೆನ್ಸ್ ಇರಲ್ಲ, ಮುನ್ನುಗ್ಗಿ ಯಾವುದನ್ನು ಮಾಡಲಿಕ್ಕೆ ಅವ್ರು ರೆಡಿ ಇರಲ್ಲ, ಭಯ ಭಯ ಅನ್ನಿಸ್ತಿರುತ್ತೆ, ಆ ಹಿಂಜರಿಕೆ ಇರುತ್ತೆ. ಹಿಂಜರಿಕೆನ ಹೋಗಲಾಡಿಸ್ಲಿಕ್ಕೆ ಟೈಗರ್ I ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಟೈಗರ್ I ಉಪಯೋಗಿಸೋದ್ರಿಂದ ನಿಮ್ಮ ವ್ಯಾವಹಾರಿಕವಾಗಿ ಅಥವಾ ಬಿಸ್ನೆಸ್ಸಲ್ಲಿ ಅಥವಾ ವರ್ಕಲ್ಲಿ ಕೂಡ ಕಾನ್ಫಿಡೆನ್ಸಿಂದ ಮುಂದುವರಲಿಕ್ಕೆ, ಅಭಿವೃದ್ಧಿ ಆಗಲಿಕ್ಕೆ ಟೈಗರ್ I ಬಹಳ ಉಪಯುಕ್ತ ಅಂತಲೇ ಹೇಳಬಹುದು. ಹಾಗೆ 7 ಚಕ್ರಾಸ್, ನಮ್ಮ 7 ಚಕ್ರಗಳು ಬ್ಯಾಲೆನ್ಸ್ ಆಗಿರೋದ್ರಿಂದ ನಮ್ಮ ಬದುಕಲ್ಲಿ ಎಲ್ಲ ರೀತಿಯ ಬ್ಯಾಲೆನ್ಸ್ನ ನೋಡಬಹುದು. ಅದ್ಭುತವಾದ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ 7 ಚಕ್ರ ಸಹಾಯ ಮಾಡುತ್ತೆ. ಕಾರ್ನಿಲಿಯನ್ ಸ್ಟೋನ್ ಬಂದು ಸ್ವಾದಿಷ್ಠಾನ ಚಕ್ರವನ್ನು ಹೀಲ್ ಮಾಡುತ್ತೆ. ಸ್ವಾದಿಷ್ಠಾನ ಚಕ್ರ ಡಿಪೆಂಡೆನ್ಸಿ ಆಗಿರಬಹುದು, ಪೊಸೆಸಿವ್ನೆಸ್ ಆಗಿರಬಹುದು, ಭಯ ಆಗಿರ್ಬೋದು, ಹಲವಾರು ವಿಚಾರಗಳಿಂದ ನಮ್ಮನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ.
ಹಾಗೆ ಇದು ಅಮೆಥಿಸ್ಟ್. ಅಮೆಥಿಸ್ಟ್ ಕ್ರಿಸ್ಟಲ್ಲು ಕೂಡ ಸಹಜವಾಗಿ ಎಲ್ಲರೂ ಉಪಯೋಗಿಸಬಹುದು. ನಮ್ಮ ಮನಸ್ಸನ್ನು ಕಾಮಾಗಿಡತ್ತೆ, ನಿದ್ರೆ ಬರ್ತಿರಲ್ಲ, ಯಾರಿಗೆ ಖಿನ್ನತೆಯಿಂದ ಬಳಲ್ತಿರ್ತೀರೋ, ಅಂದರೆ ಡಿಪ್ರೆಷನ್ಗೆ ಒಳಗಾಗಿರ್ತೀರೋ ಅಂಥವರು, ಹಾಗೆ ಸ್ಪಿರಿಚುವಲಿ ಗ್ರೋತ್ ಆಗಬೇಕು, ನನಗೆ ಧ್ಯಾನಕ್ಕೆ ಕೂತ್ರೆ ನಾನು ಒಂದು ಏಕಾಗ್ರತೆಯನ್ನು ಮಾಡಲಿಕ್ಕೆ ಆಗ್ತಿಲ್ಲ ಅಂಥವರು ಕೂಡ ಅಮೆಥಿಸ್ಟ್ ಸ್ಟೋನನ್ನು ಉಪಯೋಗಿಸಬಹುದು. ಮನಸ್ಸನ್ನು ಕ್ಲಿಯರಾಗಿಡತ್ತೆ. ಹಾಗೆ ಸ್ಪಿರಿಚುವಲಿ ನಾವು ಭಗವಂತನ ಹತ್ರ ತಲುಪಲಿಕ್ಕೆ, ಆಧ್ಯಾತ್ಮ ದಾರಿಯಲ್ಲಿ ಮುಂದುವರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಆಧ್ಯಾತ್ಮದಲ್ಲಿ ಇರುವಂಥ ಅಡಚಣೆಗಳನ್ನ ಹೋಗಲಾಡಿಸ್ಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯದು. ಮನಸ್ಸನ್ನು ಒಂದು ಏಕಾಗ್ರತೆ ಸ್ಥಿತಿಗೆ ತಗೊಂಡೋಗ್ಲಿಕ್ಕೆ ಸಹಾಯ ಮಾಡುತ್ತೆ. ಹಲವಾರು ಕಡೆ ಡೈವರ್ಷನ್ ಆಗೋದನ್ನು ಇದು ತಪ್ಪಿಸುತ್ತೆ, ಓದುವಂಥ ಮನಸ್ಥಿತಿಯನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಅಮೆಥಿಸ್ಟ್ ಈ ರೀತಿಯ ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಚಾರಗಳಿಗೆ ಬೆಸ್ಟ್ ಅಂತ ಹೇಳ್ಬೋದು. Black tourmaline, black tourmaline best ಕೂಡ. ಇದು ಕೆಟ್ಟ ಕಣ್ಣು ದೃಷ್ಟಿಗಳಿಂದ ರಕ್ಷಣೆ ಮಾಡುತ್ತೆ. ಹಾಗೆ ನಿಮ್ಮಲ್ಲಿರುವಂಥ ಬ್ಲಾಕೇಜಸ್ನ, ನೆಗೆಟಿವ್ ಎನರ್ಜೀಸ್ನ, ನೆಗೆಟಿವ್ ಥಾಟ್ಸ್ನ ಕೂಡ ಇದು ಪರಿಹರಿಸುತ್ತೆ. ಬ್ಲ್ಯಾಕ್ ಟರ್ಮಲಿಯನ್ನಿಂದ ಯಾವುದೇ ರೀತಿಯ ಒಂದು ಅಡಚಣೆಗಳಿರಬಹುದು, ನಿಮಗೆ ನೆಗೆಟಿವ್ ಥಾಟ್ಸು ಮತ್ತು ಅನಾರೋಗ್ಯ, ಅಶಾಂತಿ, ಅಸಮಾಧಾನ, ಡಿಪ್ರೆಷನ್, ಯಾವುದೇ ರೀತಿಯ ನೆಗೆಟಿವ್ ಅಂತ ಏನು ಹೇಳ್ತೀವೋ ಅದೆಲ್ಲದರಿಂದ ರಕ್ಷಣೆಯನ್ನು ಇದು ಉಂಟು ಮಾಡುತ್ತೆ. ನಮ್ಮ ಇರೋ ಬ್ಲಾಕೇಜಸ್ನ ಹೋಗಲಾಡಿಸಿ, ನಮ್ಮನ್ನು ಮನಸ್ಸನ್ನು ತಿಳಿಗೊಳಿಸಿ, ನಮ್ಮನ್ನು ಎಲ್ಲ ರೀತಿಯಿಂದಲೂ ರಕ್ಷಣೆಯನ್ನು ಮಾಡುವಂಥ ಸ್ಟೋನ್ ಇದು. ಸೊ ಬ್ಲ್ಯಾಕ್ ಟರ್ಮಲಿಯನ್ ಪ್ರತಿಯೊಬ್ಬರಿಗೂ ಉಪಯುಕ್ತವಾದದ್ದು. ಲಾವಾ ಸ್ಟೋನ್. ಲಾವಾ ಸ್ಟೋನ್ ಬಂದು ಯಾರು ವೀಕ್ ಆಗಿರ್ತಾರೋ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಯಾರೆಲ್ಲ ವೀಕ್ ಇರ್ತಾರೋ ಅಂಥವರು ಇದನ್ನು ಹಾಕ್ಕೊಳ್ಳೋದ್ರಿಂದ ಅವರಿಗೆ ಒಂದು ಶಕ್ತಿಯನ್ನು ಹೆಚ್ಚುತ್ತೆ, ತುಂಬ ಸ್ಟ್ರಾಂಗ್ ಎನರ್ಜಿಯನ್ನು ಕೊಡುತ್ತೆ. ಇನ್ನಿದು ಜೇಡ್, ಇದು ಕೂಡ ಮನಿಯನ್ನು ಅಟ್ರಾಕ್ಟ್ ಮಾಡುವಂತಹ ಒಂದು ಸ್ಟೋನ್. ನನ್ನ ಸ್ಟೋನ್ ನೋಡಿ, ಈ ಒಂದು ಸ್ಟೋನ್ ರೋಸ್ ಕ್ವಾರ್ಟ್ಸ್, ಇದನ್ನು ನಾನು ಬಿಗ್ ಸೈಜಲ್ಲಿ ಹಾಕಿದ್ದೀನಿ. ನಂಗೆ ತುಂಬ ಇಷ್ಟ. ಪ್ರತಿ ಸ್ಟೋನ್ಸಲ್ಲೂ ಒಂದು ಸ್ಪೆಷಲ್ ಎನರ್ಜಿ ಇರುತ್ತೆ. ನಾನು ಆ ಒಂದು ಸ್ಟೋನ್ಸ್ನ ನೋಡ್ತಾ ಫೀಲ್ ಮಾಡ್ತಾ ಇರ್ತೀನಿ. ಸೊ ನನಗೆ ತುಂಬ ಖುಷಿ ಕೊಡುವಂಥ ಸ್ಟೋನ್, ಯಾಕೆಂದರೆ ಇದು ನಮ್ಮಲ್ಲಿ ಸೆಲ್ಫ್ ಲವ್ನ ಹೆಚ್ಚು ಮಾಡುತ್ತೆ. ಅಷ್ಟೇ ಅಲ್ಲದೆ ಪೀಸ್ಫುಲ್ ಆಗಿರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾವು ಎಲ್ಲರಿಗೂ ಏನು ಕೊಡ್ತೀವೋ ಇಲ್ವೋ, ಪ್ರೀತಿಯನ್ನು ಹಂಚಿ ಹೋಗಬೇಕು. ಭಗವಂತನೂ ಕೂಡ ಅದನ್ನೇ ಹೇಳೋದು, ಎಲ್ಲರಲ್ಲೂ ಪರಮಾತ್ಮ ಇರ್ತಾನೆ, ಅವರೊಟ್ಟಿಗೆ ಪ್ರೀತಿಯಿಂದ ಭಗವಂತನ ಜೊತೆ ಇದ್ದೀವಿ ಅನ್ನುವಂಥ ಭಾವನೆಯಿಂದ ಉತ್ತಮವಾಗಿ ಹೋಗಬೇಕು. ಹಾಗೆ ಟೈಗರ್, ಇದು ಧೈರ್ಯ ಹಾಗೆ ಕಾನ್ಫಿಡೆನ್ಸ್ ಮತ್ತು ನಾವು ಏನು ಮಾಡಬೇಕು ಅನ್ನುವಂತಹ ಒಂದು ಕ್ಲಾರಿಟಿಯನ್ನು ಕೊಡುತ್ತೆ. ಇದನ್ನು ಕೂಡ ಈ ರೀತಿಯ ಒಂದು ಸ್ಟೋನ್ನ ತೊಗೊಂಡಿದ್ದೀನಿ. ಬಹಳ ಇಷ್ಟವಾದಂತಹ ಸ್ಟೋನ್ ಇದೆರಡೂ ಕೂಡ ನನಗೆ. ಅಷ್ಟೇ ಅಲ್ಲದೆ ಸೆವೆನ್ ಚಕ್ರಾಸ್ ಮಾಲೆ, ಇದು ನ್ಯಾಚುರಲ್ ರಾ ಫಾರ್ಮ್ ಸ್ಟೋನ್ಸ್, ಇದೆಲ್ಲ ಪಾಲಿಶ್ಡ್ ಅಲ್ಲದೆ ಇರುವಂಥದ್ದು, ಅದರಲ್ಲಿ ಮಾಡಿರುವಂತಹ ಸ್ಟೋನ್. ನಮ್ಮ ಎಲ್ಲ ಚಕ್ರವನ್ನು ಹೀಲ್ ಮಾಡಿ ಬ್ಯಾಲೆನ್ಸ್ ಮಾಡುತ್ತೆ. ಅಲ್ಲಿರೋ ಬ್ಲಾಕೇಜಸ್ನ ದೂರ ಮಾಡಿ ಸರಿಯಾಗಿ ಬ್ಯಾಲೆನ್ಸ್ಗೆ ತರೋದ್ರಿಂದ ನಮ್ಮ ಜೀವನದಲ್ಲಿ ಎಲ್ಲ ಚಟುವಟಿಕೆಗಳು, ಎಲ್ಲ ವಿಚಾರಗಳು ಸರಿಯಾದ ರೀತಿ ನಡೀತಾ ಹೋಗುತ್ತೆ.
ಈ ಒಂದು ಸ್ಟೋನ್ ಬ್ಲ್ಯಾಕ್ ಟರ್ಮಲಿಯನ್, ಇದು ಪಿರಮಿಡ್ ಶೇಪಲ್ಲಿದೆ. ಈ ಪಿರಮಿಡ್ ಶೇಪಲ್ಲಿರೋದ್ರಿಂದ ಕಾಸ್ಮಿಕ್ ಎನರ್ಜಿಯನ್ನು ತುಂಬ ಚೆನ್ನಾಗಿ ರಿಸೀವ್ ಮಾಡುತ್ತೆ. ಹಾಗೆ ಇದರ ಮೇಲೆ ಇರುವಂತಹ ಸಿಂಬಲ್ಸ್ಗಳೇನಿದೆ, ರೇಖಿ ಸಿಂಬಲ್ಸ್, ಡೈಕೊಮೆ ಇದೆ ನೋಡಿ, ಚಕುರೆ ಇದೆ, ಹಾಗೆ ಸೆಹೆಕ್ಕಿ ಇದೆ, ಹಾನ್ಸಜೆಷನ್ ಇದೆ. ಈ ಸಿಂಬಲ್ ಇರುವಂತಹ ಸ್ಟೋನನ್ನು ಉಪಯೋಗಿಸೋದ್ರಿಂದ ಬಹಳ ಅದ್ಭುತವಾದ ಒಂದು ರಿಸಲ್ಟ್ನ ನಾವು ಪಡ್ಕೋಬಹುದು. ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ನಮ್ಮ ಇಂಟೆನ್ಷನ್ಸ್ಗಳನ್ನ ಹೆಂಗೆಲ್ಲ ನಾವು ಈಡೇರಿಸ್ಕೋಬಹುದು, ತುಂಬ ಬೇಗ ನಮ್ಮನ್ನು ಅದು ನಮ್ಮ ಉದ್ದೇಶಗಳನ್ನು ಈಡೇರಿಸುತ್ತೆ. ಅಷ್ಟೇ ಅಲ್ಲದೆ ನಮ್ಮನ್ನು ಹೀಲ್ ಮಾಡುತ್ತೆ. ಹಾಸ್ಪಿಟಲ್ಗಳಲ್ಲೂ ಕೂಡ ಈ ರೀತಿಯ ಪಿರಮಿಡ್ ಶೇಪ್ ಇರುವಂತಹ ಕ್ರಿಸ್ಟಲ್ಸ್ನ ಸೆಲೆನೈಟ್ ಜೊತೆಗಿಟ್ಟು ಅಲ್ಲಿರುವಂಥ ರೋಗಿಗಳನ್ನು ವಾಸಿ ಮಾಡಿರುವಂಥ ಎಷ್ಟೋ ನಿದರ್ಶನಗಳಿದೆ. ಇದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಹೀಗೆ ಹಲವಾರು ಸ್ಟೋನ್ಗಳಿದೆ. ಆ ಎಲ್ಲ ಸ್ಟೋನ್ಸ್ಗಳನ್ನು ನಾವು ಉಪಯೋಗಿಸೋಕ್ಕಾಗದಿದ್ದರೂ ನಮಗೆ ಯಾವ ಒಂದು ಕ್ರಿಸ್ಟಲ್ಸ್ನ ಅವಶ್ಯಕತೆ ಇದೆ, ಇರೋ ಬ್ಲಾಕೇಜಸ್ಸಿಂದ ಹೊರಗಡೆ ಬಂದು, ಇರೋ ಸಮಸ್ಯೆಯಿಂದ ನಾವು ಹೊರಗಡೆ ಬಂದು ನೆಮ್ಮದಿಯಿಂದ ಬದುಕಲಿಕ್ಕೆ ಇವೆಲ್ಲ ಕ್ರಿಸ್ಟಲ್ಸ್ಗಳು ಸಪೋರ್ಟಿವ್ ಆಗಿ ನಿಮಗೆ ಸಹಾಯವನ್ನು ಮಾಡುತ್ತೆ. ನಿಮ್ಮನ್ನು ಆ ಸ್ಟೋನ್ಸ್ಗಳು ಹೀಲ್ ಮಾಡುತ್ತೆ. ಇಲ್ಲಿ ನಂಬಿಕೆ ಅಪನಂಬಿಕೆ ಅನ್ನೋದು ಮುಖ್ಯ ಅಲ್ಲ. ಹರಳುಗಳನ್ನು ಹಾಕಿದ ಮಾತ್ರಕ್ಕೆ ಎಲ್ಲ ಸರಿ ಹೋಗುತ್ತಾ, ನಾನು ಸುಮ್ಮನೆ ಕುಂತಲ್ಲೇ ಎಲ್ಲವನ್ನು ಸರಿ ಮಾಡ್ಕೋಬಹುದಾ? ಖಂಡಿತ ಅಲ್ಲ. ನಿಮ್ಮನ್ನು ಈ ಸ್ಟೋನ್ಗಳು ಸುಮ್ಮನೆ ಕೂತ್ಕೊಳ್ಳೋಕ್ಕೆ, ಲೇಸಿಯಾಗಿರೋಕ್ಕೆ ಬಿಡಲ್ಲ. ಯಾವ ಉದ್ದೇಶಕ್ಕೆ ನೀವು ಸ್ಟೋನ್ ಹಾಕ್ತಿರೋ ಆ ಉದ್ದೇಶಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ನೀವು ಏನೆಲ್ಲ ಮಾಡಬಹುದು ಅನ್ನೋದನ್ನು ಯೂನಿವರ್ಸೇ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದಕ್ಕೆ ಏನೇನು ಆ್ಯಕ್ಟಿವಿಟೀಸ್ ಮಾಡಬೇಕು, ಯಾವೆಲ್ಲ ಆ್ಯಕ್ಟಿವಿಟೀಸ್ ಮೂಲಕ ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬರಬಹುದು ಅನ್ನೋದನ್ನು ಯೂನಿವರ್ಸೇ ನಿಮಗೆ ಕೊಡ್ತಾ ಹೋಗುತ್ತೆ. ಇದಕ್ಕೆ ಸಪೋರ್ಟಿವ್ ಆಗಿ ಕ್ರಿಸ್ಟಲ್ಸ್ಗಳೇ ನಮಗೆ ಜೊತೆಯಾಗಿರುತ್ತೆ. ಕ್ರಿಸ್ಟಲ್ಸ್ ಹಾಕ್ತಾ ಇರೋದ್ರಿಂದ ನಮ್ಮನ್ನು ಅದು ಹೀಲ್ ಮಾಡುತ್ತೆ. ನಮ್ಮೆಲ್ಲ ಸಮಸ್ಯೆಗಳಿಂದ ಹೊರಗಡೆ ತರಲಿಕ್ಕೆ ಅದು ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡುತ್ತೆ. ಜೆಮ್ ಸ್ಟೋನ್ಸ್ಗಳಾಗಿರಬಹುದು, ಕ್ರಿಸ್ಟಲ್ಸ್ಗಳಾಗಿರಬಹುದು, ಇದೆಲ್ಲ ನಮ್ಮ ಪೂರ್ವಜರು, ನಮ್ಮ ಗುರು ಹಿರಿಯರು ಸ್ಪಿರಿಚುವಲಿ ಇದನ್ನು ತಿಳಿಸಿರುವಂತಹ ಒಂದು ಸ್ಟೋನ್ಗಳೇ. ನಮ್ಮನ್ನು ಹೀಲ್ ಮಾಡಲಿಕ್ಕೆ, ನಮ್ಮ ಸಮಸ್ಯೆಗಳಿಂದ ಹೊರಗಡೆ ತರಲಿಕ್ಕೆ ಇದೆಲ್ಲವೂ ಇಂಡೈರೆಕ್ಟಾಗಿ ಸಹಾಯವನ್ನು ಮಾಡುತ್ತೆ. ಆಸಕ್ತಿ ಇದ್ದವರು ಇದನ್ನು ಉಪಯೋಗಿಸ್ಕೋಬಹುದು. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.